Hi hello welcome back to Shreesha Family YouTube channel. ನಾನು ಇವತ್ತು ಮೊಬೈಲಲ್ಲಿ ಸ್ಟ್ಯಾಟಸ್ ಹಾಕಿದ್ದೆ, ಗಿಡವನ್ನು ಕೊಡ್ತೇನೆ ಅಂತ ಹೇಳ್ಕೊಂಡ್ಬಿಟ್ಟು. ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕಲಿಲ್ಲ, ನನಗೆ ಸ್ಟ್ಯಾಟಸಲ್ಲಿ ಹಾಕುವಾಗಲೇ ತುಂಬ ಜನ ಕೇಳಿದರು. ಸೊ ಹಾಗಾಗಿ ಯಾರಿಗೆ ಕೊಡಬೇಕಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಕನ್ಫ್ಯೂಷನಲ್ಲಿದ್ದೇನೆ. ನೋಡಿ, ಇವಾಗ ಎಲ್ರಿಗೂ ಮಲ್ಲಿಗೆ ಕಮ್ಮಿ ಅಂತಾದರೂ ಸಹ ನನಗೆ ಕಮ್ಮಿ ಏನಿಲ್ಲ. ನೋಡಿ, ಕಾಣ್ತಿರ್ಬೋದು ನಿಮಗೆ. ನಾನು ಕೊಯ್ಯುವುದನ್ನೇ ಬಿಟ್ಟಿದ್ದೇನೆ ಇವಾಗ, ನಿಜ ಹೇಳಬೇಕು ಅಂತಂದರೆ. ಯಾಕಂತ ಹೇಳಿದರೆ ನನಗೆ ಟೈಮ್ ಇಲ್ಲ. ಸೊ ಹಾಗಾಗಿ ಇವಾಗ ಗಿಡ ಚೆನ್ನಾಗಿದೆ, ನಾನು ಅಂದರೆ ಗಿಡವನ್ನು ಕೊಡುವ ಅಂತ ಇದ್ದೇನೆ. ನನಗೆ ಅದು ಮೇಂಟೆನೆನ್ಸು ತುಂಬ ಕಷ್ಟ ಆಗ್ತದೆ. ಸೊ ಸುಮ್ಮನೆ ಇಲ್ಲದಿದ್ದರೆ ನಾನು ಹೀಗೇ ಇದನ್ನು ಅಂದರೆ ಬೆಳಿಗ್ಗೆ ಸಂಜೆ ನನಗೆ ನೀರು ಬಿಡಲಿಕ್ಕೂ ತುಂಬ ಕಷ್ಟ ಆಗ್ತದೆ ಕೆಲಸಕ್ಕೆ ಹೋಗುವ ಕಾರಣದಿಂದಾಗಿ. ನೋಡಿ, ವಿಡಿಯೋ ಮಾಡಲಿಕ್ಕೇ ನನ್ನ ನಾನು ಸಿಗುವುದಿಲ್ಲ ನಿಮಗೆ. ಯಾಕೆಂತ ಹೇಳಿದರೆ ನನ್ನ ವೀಡಿಯೋಸೇ ನಿಮಗೆ ಅಪರೂಪ ಆಗಿ ಹೋಗಿದೆ ಈಗ. ಅಂದರೆ ನಾನು ಫುಲ್ ಬ್ಯುಸಿಯಾಗಿರ್ತೇನೆ. ಹಾಗಾಗಿ ನೀರು ಸಹ ಇವತ್ತು ಬಿಡಲಿಲ್ಲ, ಆದರೂ ಸಹ ಏನೋ ದೇವರ ದಯೆಯಿಂದ ಅಂತ ಎಂಥದ್ದು ಗೊತ್ತಿಲ್ಲ, ಗಿಡ ಅಂತೂ ಸಪ್ಪಗಾಗಲಿಲ್ಲ, ಬಾಡಲಿಲ್ಲ, ಏನು ಬಾಡಲಿಲ್ಲ, ತುಂಬ ಚೆನ್ನಾಗಿಯೇ ಕಾಣುತ್ತಾ ಉಂಟು. ನೋಡಿ, ಇದರಲ್ಲೆಲ್ಲ ನೋಡಿ ಎಷ್ಟೊಂದು ಹೂ ಉಂಟು ಗೊತ್ತುಂಟ, ಬೇಜಾರಾಗ್ತದೆ ಕಾಣುವಾಗಲೇ. ನೋಡಿ, ಫುಲ್ಲು ಹೂ ಉಂಟು ಇದರಲ್ಲಿ, ಅಷ್ಟು ಬೇಜಾರನ್ನಿಸ್ತದೆ. ಏನು ಮಾಡೋದು ಹೇಳಿ ಪ್ರಯೋಜನ ಇಲ್ಲ. ನೆರೆಕರೆಯವರೆಲ್ಲ ಹೇಳ್ತಾರೆ ಬೇಡ ಕೊಡಬೇಡ, ಇರಲಿ, ನಾನು ಅಷ್ಟು ಅಚ್ಚುಮೆಚ್ಚಾಗಿ ಸಾಕಿದ್ದಲ್ವ. ನೋಡಿ, ಒಳ್ಳೆ ರೀತಿಯಲ್ಲಿ ಹೂವಾಗ್ತಾ ಉಂಟು, ಏನು ಮಾಡೋದು ಹೇಳಿ ಪ್ರಯೋಜನ ಇಲ್ಲ. ಕೊಯ್ಲಿಕ್ಕೆ ಕಟ್ಟಲಿಕ್ಕೆ ಟೈಮ್ ಇಲ್ಲ ಅಂತೂ ಇಂತೂ. ನೋಡಿ, ಇಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ, ಹೂ ಕಾಣ್ತುಂಟು ನೋಡಿ. ಅಂದರೆ ಇವಾಗ ನೈಟ್ ಆದ ಕಾರಣ ನಾನು ಜಸ್ಟ್ ಒಂದು ಮೊಬೈಲ್ ಹಿಡ್ಕೊಂಡು ಹೀಗೇ ವಿಡಿಯೋ ಮಾಡ್ತಾ ಇದ್ದೇನೆ. ಕಾಣುವಾಗ ಒಂಥರ ಬೇಜಾರಾಗ್ತದೆ ಹೂ ಕಾಣುವಾಗ. ಅಷ್ಟು ಬ್ಯುಸಿಯಾಗಿ ಬಿಟ್ಟಿದ್ದೇನೆ ನಾನು. ನನಗೆ ಬೆಳಿಗ್ಗೆ ಸಂಜೆ ಅಂತೇಳಿ ಈ ಕೆಲಸದ ಇದರಿಂದಾಗಿ. ನೋಡಿ, ಇದು ಗಿಡ ಈ ಥರ ಕಂಡ್ರೂ ಸಹ ಇವಾಗ ಚಿಗುರ್ತಾ ಉಂಟು, ಅದೇ ಥರ ಮೊಗ್ಗು ಅಂದರೆ ಹೂವೆಲ್ಲ ಆಗ್ತಾ ಉಂಟು ನೋಡಿ, ಕಾಣ್ತದ. ಹಾಗಾಗಿ ಏನೇ ಆಗಲಿ ನಾನು ಕಣ್ಣು ಮುಚ್ಕೊಂಡ್ಬಿಟ್ಟು ಹೇಳ್ತಾ ಇದ್ದೇನೆ, ಗಿಡವನ್ನು ನಾನು ಸೇಲ್ ಮಾಡ್ತೇನೆ. ಅಂದರೆ ನನಗೆ ನೋಡುವ ಇನ್ನೊಂದು ಒನ್ ಇಯರ್ ಟೂ ಇಯರ್ ಕಳೆದ ನಂತರ ಏನಾದರೂ ನನ್ನ ಸೌಕರ್ಯ ಯಾವ ರೀತಿಯಾಗಿ ಉಂಟು ಆ ರೀತಿಯಾಗಿ ನೋಡ್ಕೊಂಡ್ಬಿಟ್ಟು ನಾನು ಪುನಃ ಗಿಡವನ್ನು ಮಾಡುವ ಮಾಡಬೇಕು ಅಂತಂದರೆ ಮಾಡ್ತೇನೆ ಅಷ್ಟೇ. ಮತ್ತು ಟೆರಿಸನ್ನು ಬ್ಲ್ಯಾಂಕಾಗಿ ಬಿಡುವುದಿಲ್ಲ, ಏನಾದರೂ ಒಂದು ಮಾಡ್ತೇನೆ ನಾನು. ಅದು ಏನು ಎತ್ತಂತ ನನಗೆ ಒಂದು ಐಡಿಯಾ ಇಲ್ಲ. ಫಸ್ಟ್ ನಾನು ಕೊಡ್ತಿದ್ರೆ ಕಂಪ್ಲೀಟ್ ಗಿಡವನ್ನು ಸೇಲ್ ಮಾಡಬೇಕು ಅಂತ ಇದ್ದೇನೆ. ಸ್ವಲ್ಪ ಸ್ವಲ್ಪ ಗಿಡವನ್ನು ಸೇಲ್ ಮಾಡೋದು ಬೇಡ, ಇನ್ನು ಕೊಡ್ತಿದ್ರೆ ಎಲ್ಲವನ್ನು ಕ್ಲಿಯರ್ ಮಾಡಿ ಬಿಡುವ ಅಂತೇಳಿ. ಇಲ್ಲದಿದ್ದರೆ ನನಗೆ ಅದರ ಮೇಂಟೆನೆನ್ಸ್ ನನಗೆ ತುಂಬ ಕಷ್ಟ ಆಗ್ತದೆ, ತುಂಬ ಬೇಜಾರನ್ನ ವಿಷಯನೇ ಇದು. ಎಲ್ರಿಗೂ ತುಂಬ ಬೇಜಾರು ಅನ್ನಿಸ್ಬೋದು, ಆದ್ರೂ ನನಗೆ ಆಗುವುದಿಲ್ಲ, ಹೆವಿ ವರ್ಕ್ ಆಗ್ತದೆ. ಸೊ ಹಾಗಾಗಿ ಕೆಲವರಿಗೆ ಗೊತ್ತಿರ್ಬೋದು, ನಾನು ಆಲ್ರೆಡಿ ಇವಾಗ ನನ್ನಲ್ಲಿ ಕೇಳಿದವರಿಗೆಲ್ಲ ಹೇಳಿದ್ದೇನೆ ನಾನು ನಂಗೆ ಆಗುದಿಲ್ಲ ಅಂತೇಳಿ. ಜಸ್ಟ್ ಒಂದು ಮೊಬೈಲ್ ಸ್ಟ್ಯಾಟಸ್ ಹಾಕುವಾಗಲೇ ಅಷ್ಟು ಕ್ವಶನ್ಸ್ ಬಂದಿದೆ, ಯಾಕೆ ಕೊಡ್ತಿದ್ದೀರಾ, ಬೇಡ ಕೊಡಬೇಡಿ, ಅಂದರೆ ಒಳ್ಳೆ ಗಿಡ ಅಲ್ವಾ ಅಂತೇಳಿ. ನೋಡಿ, ಈ ಅಂದರೆ ನಾನು ಕೊಡುವಾಗ ಅದನ್ನು ಒಂದು ಒಂದೊಂದು ಸೈಜನ್ನು ನೋಡ್ಕೊಂಡ್ಬಿಟ್ಟು ರೇಟ್ ಹೇಳುವಂಥದ್ದು. ಸೊ ಹಾಗಾಗಿ ಕೆಲವರಿಗೆ ನಾನು ಇವತ್ತು ಆಲ್ರೆಡಿ ಹೇಳಿದ್ದೇನೆ, ಬೇಕು ಅಂತ ಹೇಳಿದವರು ಇದ್ದಾರೆ, ನಂತರ ಕೇಳಿ ಹೇಳ್ತೇನೆ ಅಂತ ಹೇಳುವವರು ಇದ್ದಾರೆ. ಸೊ ನಾನು ಏನಾದರೂ ಸಹ ಪ್ರಿಯೋರಿಟಿ ಕೊಡ್ತೇನೆ, ಯಾಕೆಂತ ಹೇಳಿದರೆ ಫಸ್ಟ್ ಕೇಳಿದವರಿಗೆ ಪ್ರಿಯೋರಿಟಿ ಕೊಡ್ತಾ ಇದ್ದೇನೆ.
ಒಳ್ಳೆಯ ಗಿಡ ಆಯಿತಾ, ಒಳ್ಳೆಯ ಗಿಡ. ಅಂದರೆ ಇದು ಅಷ್ಟು ಇದು ಹಾಳಾಗಿರುವಂಥ ಗಿಡ ಅಲ್ಲ, ಒಳ್ಳೆ ಫಸಲು ತೆಗೆಯುವಂಥ ಗಿಡ. ಇದಕ್ಕೆ ಏನು ಹಾಕದೇನೆ ಇದರಲ್ಲಿ ಆಲ್ರೆಡಿ ಮಲ್ಲಿಗೆ ಆಗ್ತಾ ಉಂಟು. ಓಕೆ, ಸೊ ನೋಡಿ ಇದೆಲ್ಲ ಕಾಣ್ತಿರ್ಬೋದು ನಿಮಗೆ. ಇದು ಟ್ವೆಂಟಿ ಫೈವ್ ಲೀಟರಲ್ಲಿ ನೆಟ್ಟ ಗಿಡ ಉಂಟು, ಫೋರ್ಟಿ ಫೈವ್ ಲೀಟರಲ್ಲಿ ನೆಟ್ಟ ಗಿಡ ಉಂಟು. ಎಲ್ಲವನ್ನು ಸಹ ನಾನು ಕ್ಲಿಯರ್ ಮಾಡ್ತಿದ್ದೇನೆ. ಯಾರಿಗಾದರೂ ಬೇಕು ಅಂತಾದರೆ ಕಾಂಟ್ಯಾಕ್ಟ್ ಮಾಡಿ. ಇದ್ರ ನಮ್ಮ ಅಂದರೆ ನಮ್ಮ ಏರಿಯಾ ಅಂತ ಹೇಳಿದರೆ ಇದು ಕಾಸರಗೋಡಲ್ಲಿ, ಅಂದರೆ ಕುಂಬಳೆ ಈ ಸೈಡಲ್ಲಿ ಬರ್ತಾ ಉಂಟು. ಸೊ ಹತ್ತಿರದವ್ರು ಯಾರಾದರೂ ಬೇಕು ಅಂತಿದ್ರೆ ನಿಮಗೆ ತುಂಬಾ ಒಳ್ಳೆಯದು, ಹತ್ತಿರದಲ್ಲಿ ಸಿಕ್ಕುವಂಥದ್ದು ಇವಾಗ ಸದ್ಯಕ್ಕೆ. ಅಂದರೆ ಇಷ್ಟು ಬೆಳೆದಂಥ ಗಿಡ ಸಿಗೋದು ರೇರ್ ಅಂತಲೇ ಹೇಳ್ಬೋದು. ನನ್ನ ಪರಿಸ್ಥಿತಿ ಹಾಗಿರುವ ಕಾರಣದಿಂದಾಗಿ ನಾನು ಕೊಡ್ತಿದ್ದೇನೆ ಹೊರತಾಗಿ ತುಂಬ ಪ್ರೀತಿಯಿಂದ ಸಾಕಿದಂಥ ಗಿಡಗಳಿದು. ಓಕೆ, ಈ ರೀತಿಯಾಗಿ ನಾನೊಂದು ವಿಡಿಯೋ ಮಾಡ್ತೇನೆ ಅಂತೇಳಿ ಕನಸು ಮನಸ್ಸಲ್ಲಿ ಸಹ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಗಿಡವನ್ನು ಕ್ಲಿಯರ್ ಮಾಡ್ತೇನೆ ಅಂತ ನಾನು ಒಂದು ದಿವಸ ಸಹ ನಾನು ಆಲೋಚನೆ ಮಾಡಿದವಳಲ್ಲ. ಇದನ್ನು ನಾನು ಕಟ್ ಮಾಡಿದ್ದು ನೋಡಿ. ಸೊ ಏನೇ ಆಗಲಿ ಪರವಾಗಿಲ್ಲ, ಇನ್ನು ಕಣ್ಣು ಮುಚ್ಕೊಂಡ್ಬಿಟ್ಟು ಗಿಡವನ್ನು ಕೊಡೋದು ಅಂತಲೇ ತೀರ್ಮಾನಿಸಿದ್ದೇನೆ. ಸೊ ಎನ್ಕ್ವೈರಿ ಮಾಡಿ ಮತ್ತು ಇದರ ಫುಲ್ ಡೀಟೇಲ್ಸ್ ನಾನು ಮತ್ತೆ ವಾಟ್ಸಪ್ಪಲ್ಲಿ ಬೇಕಾದರೆ ನಿಮಗೆ ಅದರ ಇದು ಕ್ಲಾರಿಟಿ ಕೊಡ್ತೇನೆ. ಹೇಗೆ ರೇಟ್ ಹೇಗೆ ಎಲ್ಲ ನಾನು ನಿಮಗೆ ಹೇಳ್ತೇನೆ. ಸೊ ಬೇಕು ಅಂತಾದರೆ ಖಂಡಿತವಾಗಲೂ ನನ್ನ ವಾಟ್ಸಪ್ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿಡ್ತೇನೆ. ನಿಮ್ಮ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಓಕೆ, ಆಲ್ರೆಡಿ ಇವಾಗ ಒಳ್ಳೆ ಗಿಡ ಇದು, ಇದರಲ್ಲಿ ಯಾವುದೇ ರೀತಿಯ ಕಂಪ್ಲೇಂಟ್ಸ್ ಇಲ್ಲ ಆಯಿತಾ. ನಾನು ಆ ಥರ ಕಂಪ್ಲೇಂಟ್ ಇರುವ ಗಿಡವನ್ನು ಕೊಡೋದಿಲ್ಲ, ಒಳ್ಳೊಳ್ಳೆ ಗಿಡವನ್ನು ಮಾತ್ರ ನಾವು ಕೊಡುವಂಥದ್ದು. ಬಾಕಿದ್ದ ಗಿಡವು ಹೀಗೆ ಇರಲಿ, ಮನೆಯಲ್ಲಿ ನಮಗೆ ಯೂಸ್ ಆಗ್ತದಲ್ಲ, ದೇವರಿಗೆ ಇಡಲಿಕ್ಕೆ ಅಥವಾ ನಮ್ಮ ಫಂಕ್ಷನಿಗೆ ಏನಾದ್ರಕ್ಕೂ ಯೂಸ್ ಆಗ್ತದೆ. ಸೊ ಹಾಗಾಗಿ ಒಳ್ಳೆ ಗಿಡ ನಿಮಗೆ ಯಾರಿಗಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ಕೇಳ್ಬೋದು. ಇದನ್ನು ಮೇಯ್ನ್ ಒಂದು ಏನು ಇನ್ಕಮಿಗಾಗಿ ಮಾಡುವವರಿಗೆ ತುಂಬ ಒಳ್ಳೆಯದು. ಅಂದರೆ ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ನೋಡಬೇಕು ಅಂತಲೇ ಇಲ್ಲ, ನೀವು ಇದನ್ನು ತಗೊಂಡು ಹೋಗಿ ಗಿಡ ನೆಟ್ಟು ಒಂದು ಸಾಧಾರಣ ಒಂದು ಎರಡು ತಿಂಗಳಾಗುವ ಒಳ್ಳೆ ರೀತಿಯಲ್ಲಿ ಆರೈಕೆ ಮಾಡಿದರೆ ಇದರಿಂದಲೇ ನಿಮಗೆ ನೀವು ಪರ್ಚೇಸ್ ಮಾಡಿದಂಥ ಹಣ ನಿಮಗೆ ತಗೊಳ್ಬೋದು. ಅಷ್ಟು ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಆಗುವಂಥ ಗಿಡ ಇದೆಲ್ಲ ಸಹ. ಓಕೆ, ಇವಾಗ ನೋಡಿ ಎಂಥ ಗೊಬ್ಬರ ಹಾಕದೇನೆ ಇಷ್ಟೆಲ್ಲ ಹೂ ಕೊಡ್ತಾ ಉಂಟು ನನಗೆ. ಇದು ಇದರ ಇದರಷ್ಟಕ್ಕೆ ಆಟೋಮೆಟಿಕ್ಕಾಗಿ ಹೂ ಆಗ್ತದೆ, ಬೀಳ್ತದೆ. ಆಮೇಲೆ ನಾನು ನೀರು ಹಾಕ್ತಿರ್ತೇನೆ ಅಷ್ಟೇ. ನೋಡಿ ಬುಡ ಕಾಣುವ ಗೊತ್ತಾಗ್ಬೋದು, ಏನು ಗೊಬ್ಬರ ಹಾಕಲಿಲ್ಲ. ಬೋನ್ ಪೌಡರ್ ತಕೊಂಡು ತಂದು ಇಟ್ಟಿದ್ದೇನೆ, ಬಟ್ ನನಗೆ ಹಾಕಲಿಕ್ಕಂತೂ ಟೈಮ್ ಸಿಗಲಿಲ್ಲ. ಹಾಗಾಗಿ ಎಷ್ಟಾದರೂ ಸಹ ನಾನು ಇದನ್ನು ಇನ್ನು ಮುಂದುವರಿಸಿಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಸುಮ್ಮನೆ ಬೆಳೆಸಿದ ಗಿಡ ಅಲ್ವಾ, ಹಾಳಾಗಿ ಹೋಗೋದು ಬೇಡ. ಈಗ ಒಳ್ಳೆ ರೀತಿಯಲ್ಲಿ ಉಂಟು. ಒಂದ ಗಿಡವನ್ನು ಕಂಪ್ಲೀಟ್ ಸೇಲ್ ಮಾಡ್ತೇನೆ, ಇಲ್ಲದಿದ್ದರೆ ಗಿಡವನ್ನು ಈ ಥರ ಮುಂದುವರಿಸ್ಕೊಂಡ್ಬಿಟ್ಟು ಹೋಗಿ ಅಂದರೆ ಮೇಂಟೈನ್ ಮಾಡುವಂಥ ಪ್ಲ್ಯಾನಲ್ಲಿ ಇದ್ದೇನೆ. ಕೊಡ್ತಿದ್ರೆ ಕಂಪ್ಲೀಟಾಗಿ ಕ್ಲಿಯರ್ ಮಾಡುವಂಥ ಪ್ಲ್ಯಾನಲ್ಲಿ ಸಹ ಇದ್ದೇನೆ. ಇವಾಗ ಕಣ್ಣು ಮುಚ್ಚಿಕೊಂಡು ಇವತ್ತು ವೀಡಿಯೋ ಮಾಡಿದ್ದು ನಾನು. ತುಂಬ ದಿವಸ ಆಯಿತು ಆ ಪ್ಲ್ಯಾನ್ ಮಾಡಿ, ಬಟ್ ಏನೋ ಮನಸ್ಸಿಗೆ ಮುಜುಗರ ಅನಿಸ್ತಿತ್ತು ಇದನ್ನು ವೀಡಿಯೋ ಮಾಡಲಿಕ್ಕೆ. ಈ ಥರದೊಂದು ವೀಡಿಯೋಸ್ ನಾನು ಅದು ನನ್ನ Shreesha Family ಯಲ್ಲಿ ಮೇಯ್ನಾಗಿ ಇರುವಂಥದ್ದೇ ಮಲ್ಲಿಗೆ ಪ್ಲ್ಯಾಂಟ್. ಅದನ್ನೇ ನಾನು ಈ ರೀತಿ ಹರಾಜು ಮಾಡ್ತೇನೆ ಅಂತ ಹೇಳಿದರೆ ತುಂಬ ಬೇಜಾರು ಅನ್ನಿಸ್ತದೆ. ಬಟ್ ಏನು ಬೇಜಾರು ಮಾಡಬೇಡಿ ನೀವು, ಇದಕ್ಕಿಂತ ಒಳ್ಳೆಯ ಒಂದು ಕಂಟೆಂಟನ್ನು ಇಟ್ಕೊಂಡ್ಬಿಟ್ಟು ನಾನು ವೀಡಿಯೋಸ್ ಖಂಡಿತ ಮಾಡಿಯೇ ಮಾಡ್ತೇನೆ. ಟೆರಿಸನ್ನು ಫುಲ್ ಕ್ಲಿಯರ್ ಮಾಡಿ ನೆಕ್ಸ್ಟ್ ನಿಮಗೆ ಇಷ್ಟ ಆಗುವಂತಹ ಒಂದು ಕಂಟೆಂಟ್ನೊಂದಿಗೆ ನಾನು ಬರ್ತೇನೆ, ಅದಂತೂ ಶುವರ್. ಅಷ್ಟು ಭರವಸೆಯನ್ನು ನಾನು ಕೊಡ್ತೇನೆ. ಓಕೆ, ಸೊ ಹಾಗಿದ್ರೆ ಇಲ್ಲಿ ನಾನು ಈ ವಿಡಿಯೋವನ್ನು ವೈಂಡ್ ಅಪ್ ಮಾಡ್ತಿದ್ದೇನೆ. ಓಕೆ, ಬಾಯ್.